ಇನ್ನು ಅಭಿವೃದ್ಧಿ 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 ಅಂತ ಬರ್ತಾರಲ್ಲ, ಅಭಿವೃದ್ಧಿಗೆ ಬರ್ತೀನಿ ನಾನು. ಇವತ್ತು ಏನು 15 ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು 25 ಕೋಟಿ ಕೊಟ್ಟರು. 25 ಕೋಟಿ, 25 ಕೋಟಿಯಲ್ಲಿ ಗ್ರಾಮೀಣ ರಸ್ತೆಗಾಗಿ ಇವತ್ತು ನಾವು ಸುಮಾರು 12 ಕೋಟಿ ರೂಪಾಯಿ 25 ಕೋಟಿ ಅನುದಾನದಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲೆಲ್ಲಿ 4 ವರ್ಷ ಈ ತಾಲೂಕಿನ ರಸ್ತೆ ಮಾಡಲಿಲ್ಲ ಇವರು. ಮಾತಾಡ್ತಾರೆ ಇವರು ಬಿಜೆಪಿ, ಒಂದು ರಸ್ತೆ ಸರಿ ಇರಲಿಲ್ಲ, ಮಾಡಿದ್ದು ಕೂಡ ಕಳಪೆ. ನಿಮ್ಗೆ ಉದಾಹರಣೆ ಕೊಡ್ತೀನಿ, ಇಳಕಲ್ ನಗರದಾಗ ಮಾಂತೇಶ್ ಥಿಯೇಟರ್ ಹತ್ರ ಹೋಗ್ರಿ, ಅಲ್ಲಿ ರಸ್ತೆ ಅಲ್ಲಿ ಮಾಡ್ಯಾರ ಒಬ್ರು, ಸಿಸಿ ರೋಡ್ ಮಾಡ್ಯಾರ, ಅದು ಕಿತ್ಕೊಂಡು ಹೋಗೈತೆ 6 ತಿಂಗಳದ, ಅದನ್ನು ಮಾತಾಡೋದಿಲ್ಲ. ಬಲ್ಕುಂದಿ ರೋಡಿಗೆ ಹೋಗ್ರಿ, ಅಲ್ಲಿ ಸಿಸಿ ರೋಡ್ ಮಾಡ್ಯಾರ, ಅಲ್ಲಿ ಕಿತ್ಕೊಂಡು ಹೋಗೈತಿ 6 ತಿಂಗಳದಾಗ ಮಾಡಿ. ಇನ್ನು 6 ತಿಂಗಳಿಂದ ಮಾಡ್ಯಾರ ಇವ್ರು, ರೋಡ್ ಕಿತ್ಕೊಂಡು ಹೋಗ್ಯಾವ ಇವ್ರು ಕಳಪೆ. ಕಂದಗಲ್ ರೋಡು ನನ್ನ ಮ್ಯಾಗ ಆರೋಪ ಮಾಡ್ತಾರ, ಇವ್ರದೇ ಕಳಪೆ ಅದು. ಇವ್ರು ಮಾಡಿದಕ್ಕೆ ಕಾಂಟ್ರಾಕ್ಟರ್ ಕೊಡೋದು ಇನ್ನತ್ರ ಬಂದಿಲ್ಲ. ಈಗ ರೀಟೆಂಡರ್ ಮಾಡಿಸಿದ್ದೀನಿ ನಾನು, ಅದಾಗತ್ತೆ ಕೆಲಸ, ರೀಟೆಂಡರ್ ಮಾಡಿಸಿದ್ದೆ. ಇವತ್ತು 12 ಕೋಟಿ ಗ್ರಾಮೀಣ ರಸ್ತೆ, 5 ಕೋಟಿ ರೂಪಾಯಿ ಶಿಕ್ಷಣ ಇಲಾಖೆಗಾಗಿ ಕೊಟ್ಟಿದ್ದಾರೆ. ಏನು ಶಾಲಾ ಕಟ್ಟಡಗಳು ಬಿದ್ದೋಗಿದ್ವು, 100-100 ವರ್ಷ ಶಾಲೆಗಳಿರುವಂಥ ನನ್ನ ಕ್ಷೇತ್ರದಲ್ಲಿ ಕೆಲವು ಗ್ರಾಮೀಣ ಮಟ್ಟದಲ್ಲಿ ಶಾಲೆಗಳಿದಾವೆ, ಶತಮಾನೋತ್ಸವ ಮಾಡಬೇಕು ಅನ್ನೋ ಅವು ಶಿಥಿಲಾಗಿ ಬಿದ್ದು ಹೋಗ್ಬಿಟ್ಟವು. ಅಂಥ ಶಾಲೆಗಳಿಗೆ 5 ಕೋಟಿ ರಿಪೇರಿಗೆ, ಹೊಸ ಕಟ್ಟಡಕ್ಕೆ, ಎಲ್ಲೆಲ್ಲಿ ಶಾಲೆಗಳಿಲ್ಲ ಆ ಶಾಲೆಗಳಿಗೆ ಇವತ್ತು ರಿಪೇರಿಗೆ 5 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀನಿ. ಇನ್ನು ಲೋಕೋಪಯೋಗಿ ಇಲಾಖೆ ಇಳಕಲ್ ನಗರದಲ್ಲಿ ನಮ್ಮ ವಿಜಯ ಮಹಾಂತೇಶ್ ಗದ್ದಿಗೆ ಹೋಗುವಂಥ ರೋಡ್ನಿಂದ ಅಲ್ಲಂಪುರ ಪೇಟೆಗೆ ಒಂದು ಸೇತುವೆ ಆಗಬೇಕು ಅಂತ ಬಹುದಿನದ ಕನಸಿತ್ತು ಇಳಕಲ್ ನಗರದ, ಬೇಕು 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 ಅಂತ. ಅದಕ್ಕೆ ಲೋಕೋಪಯೋಗಿ ಇಲಾಖೆಗೆ 5 ಕೋಟಿ ರೂಪಾಯಿಯನ್ನು ಕೊಟ್ಟು ಆ 5 ಕೋಟಿ ರೂಪಾಯಿನಲ್ಲಿ ಆ ಸೇತುವೆ ಹಾಕಿದ್ದೀನಿ. ಈಗ ಟೆಂಡರ್ ಆಗಿದೆ, ಕೆಲಸ ಪೂಜೆ ಮಾಡಿದ್ದೀನಿ, ಪ್ರಾರಂಭ ಆಗತ್ತೆ. ಇದು ಅಭಿವೃದ್ಧಿ ಅಲ್ಲ. ಮತ್ತು 3 ಕೋಟಿ ರೂಪಾಯಿ ಅದೇ ಲೋಕೋಪಯೋಗಿ ಇಲಾಖೆಯಿಂದ ನಮ್ಮ ಜೂಮದಿಂದ ಜಮ್ಮಂದಿನಿ ಹೋಗುವ ರಸ್ತೆ ಬರೋಬ್ಬರಿ 8 ವರ್ಷ ಆಯ್ತು ಆ ರಸ್ತೆ ಮಾಡಿ, 8 ವರ್ಷ. ನೀವು ಮಾತಾಡ್ತಾರ, ನೀವು ಅಡ್ಡಾಡ್ತಾರ ಇಲ್ಲೋ ಗೊತ್ತಿಲ್ಲ, ಎಲ್ಲಿ ಅಡ್ಡಾಡ್ತಾರ ದೊಡ್ಡಗೌಡ, ಆ ರೋಡಿಗೆ ಒಂದು ಸರಿ ಹೋಗ್ಬಾ ಅಂತೇಳಿ. ಇವರೇ ಜನ ಅಲ್ಲಿ ಇರುವಂತ ಇವ್ರ ನಾಯಕರಿಂದ ಇವರ ಉಸುಗೋಳದು, ಇವರೇ ಅಲ್ಲಿ ಅಕ್ರಮ ಮರಳುಗಾರಿಕೆ ಮಾಡಿ ಯಾರ್ಯಾರ ಮೇಲೆ ಕೇಸ್ ಅದಾವು, ಯಾರ್ಯಾರ ಮೇಲೆ ಪೆನಾಲ್ಟಿ ಆಗಿದೆ, ನಾನು ದಾಖಲೆ ಕೊಡ್ತೀನಿ ನಿಮ್ಗೆ. ನಮ್ಮ ಇವ್ರದ್ದು ಹೇಳೋದು ಅಕ್ರಮ ಗಣಿಗಾರಿಕೆ ಇಸ್ಪೇಟ್ ಅಂತ, ಒಂದಾರು ಇಸ್ಪೇಟ್ ಆಡೋದು ತೋರಿಸ್ಬಿಡು ಅಂತ ಒಂದು ತಾಕತ್ತಿದ್ರೆ ಬಂದು ನನಗೆ. ಇವ್ ಮಾತಾಡ್ತಲ್ಲ ಮನ್ಯಾಗ ಕೂತ್ಕೊಂಡು, ಇಲ್ಲಿ ಮುದುವಲ್ಲಿ ಓಡೋಕನ್ ರಾತ್ರಿ.
ಬಂದು ತೋರ್ಸಂತೇಳಿ. ಅಕ್ರಮ ಮರಳುಗಾರಿಕೆ ಎಲ್ಲಿ ನಡೆದೈತೆ ಒಂದು ಹಿಡಿದು ಕೊಡು ಅಂತ ಹೇಳೋದು ತಾಕತ್ತಿದ್ರೆ ನಾ ಬಹಿರಂಗ ಸವಾಲ್ ಹಾಕ್ತೀನಿ. ಹಿಡಿದು ಕೊಡು ಅಂತ ಹೇಳೋದು ತಾಕತ್ತಿದ್ರೆ ಬಂದು ಸುಮ್ಮನೆ ಮಾತಾಡೋದು, ಆರೋಪ ಮಾಡೋದು ಕುತ್ಕೊಂಡು ಮನ್ಯಾಗ ಏನೂ ತಿಳಿಯೋದಿಲ್ಲ. ಒಂದು ನಾಲ್ಕು ಮಂದಿ ಕರ್ಕೊಂಡು ನಾವು ಸ್ವಲ್ಪ ಜನ ಮಗ್ಳು ಕೂತಿದ್ದು ನಾನು ನೋಡಿ ಯಾವ್ಯಾವ ಹೆಣಗಳು ಕರ್ಕೊಂಡು ಅವಕ್ಕೆ ಏನೂ ಗೊತ್ತಿಲ್ಲ. ಅವ್ರ ಮನೆ MLA ಮನೆ ಬಿಟ್ರೆ ಏನೂ ಗೊತ್ತಿಲ್ಲ ಅವ್ರು. ಊರಾಗ ಒಂದು ದಿವ್ಸ ನೋಡಿಲ್ಲ ಅವ್ರು. ನಗರಸಭೆ ಅಧ್ಯಕ್ಷ ಅದ ಒಬ್ಬ ಮಗಳು ಕುಂದಿರ್ತಾನ ಅವ್ರ ಮಕ್ಕಳು. ಅವ್ರಿಗೇನೂ ಗೊತ್ತಿಲ್ಲ. ಮನೆಯೇ ಅವನು MLA ಮನೆ ಬಿಟ್ರೆ ಮತ್ತೆ ಎಲ್ಲಿ ಹೋಗೋದಿಲ್ಲ. ಇಂಥವ್ರು ಕರ್ಕೊಂಡು ಲೀಡರ್ಶಿಪ್ ಮಾಡೋದಲ್ಲ. ಏನ್ ಆಗೈತಿ, ಏನ್ ತಾಲೂಕ್ನಾಗ ಏನ್ ಇರ್ತೈತಿ, ಏನು ತಿಳ್ಕೊಬೇಕು. ಸುಮ್ಮನೆ ಸತ್ಯ ಏನಿಲ್ಲ ಮಾತಾಡೋದು. ಇವ್ರು ಏಜೆಂಟ್ ಮಾಡಿದ್ದು ಮಗ, ಇವ್ನ ಮಗ ರಾಜೀವ್ ದೊಡ್ಡಗೌಡ ಕಂಟಿ ಸರ್ಕಲ್ ಒಂದು ಆಫೀಸ್ ಮಾಡಿದ್ರು. ಎದಕ್ಕಿದು? ಮರಳ ಹಪ್ತಾ ಎತ್ತೋದಕ್ಕೆ 20-30% ಹಪ್ತಾ. ನಾನು ಅವಾಗ ಹೇಳಿದ್ದೀನಿ ಬಹಿರಂಗವಾಗಿ. ನಮ್ಮ ಮ್ಯಾಗ ಆರೋಪ ಕೊಡ್ರಿ, ಮರಳುಗಾರಿಕೆ ಮಾಡ್ತಾರೆ ಎಲ್ಲಾರು ಲೂಟಿ ಮಾಡಕತ್ತಾರೆ. ನೀ ಮಾಡಿ ಹಾಳು ಮಾಡಿದ್ದ ರೋಡು ತುಂಬಾ ಜಮ್ಮದಿನಿ ರೋಡು ಕೇವಲ 1.5 ಕಿಲೋಮೀಟರ್ ರೋಡ್, ಅದಕ್ಕೆ 3 ಕೋಟಿ ರೂಪಾಯಿ ಇಟ್ಟೀವಿ. ಇನ್ನು DMF ಫಂಡಲ್ಲಿ ಜಿಲ್ಲಾ ಖನಿಜ ನಿಧಿ 13 ಕೋಟಿ ರೂಪಾಯಿ. ಆಶ್ಚರ್ಯ ಪಡ್ತೀರಿ ನೀವೆಲ್ಲ. 13 ಕೋಟಿ ರೂಪಾಯಿ ಜಿಲ್ಲಾ ಖನಿಜ ನಿಧಿಯಲ್ಲಿರುವಂತಹ ಅನುದಾನವನ್ನ 5 ವರ್ಷ ಬಳಕೆ ಮಾಡಿಲ್ಲ. ಇವ್ನು ಹೋಗಿ ಪ್ರಶ್ನೆ ಮಾಡ್ರಿ ದೊಡ್ಡವರು ಬೊಗಳ್ತಾನಲ್ಲ, ಅವ್ರು ಹೋಗಿ ಕೇಳ್ರಿ, ಬೊಗಳಬೇಡ, ಆ ದುಡ್ಡು ಇತ್ತಲ್ಲ ಪಲ್ಯ ಯಾಕೆ ಖರ್ಚು ಮಾಡಲಿಲ್ಲ? 13 ಕೋಟಿ ಅಲ್ಲೇ ಬಿದ್ದೈತಿ. 13 ಕೋಟಿ ಬಳಕೆ ಮಾಡ್ಲಾರ್ದನ ಹಂಗ ಬಿಟ್ಟಿದ್ದ. ನಾನು ಬಂದ ತಕ್ಷಣ ಆ ದುಡ್ಡು ತಗೊಂಡು ನಮ್ಮ ಮಕ್ಕಳಿಗೆ, ಪಾಪ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದುವಂತ ಪ್ರಾಥಮಿಕ ಹಂತದಲ್ಲಿ, ಪ್ರೌಢ ಹಂತದಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ನಾನು 100 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಕೊಟ್ಟೆ. ಅದು 7 ಕೋಟಿ 48 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಇನ್ನು ಉಳಿದಂತ ಅಲ್ಲಿ 3 ಕೋಟಿ ರೂಪಾಯಿಯನ್ನ ಗ್ರಾಮೀಣ ರಸ್ತೆಗೆ ಹಾಕೊಂಡಿದ್ದೀನಿ. ಎಲ್ಲೆಲ್ಲಿ ಬಾಧಿತ ಏರಿಯಾ, ಗಣಿ ಬಾಧಿತ ಏರಿಯಾ ಇದೆ, ಅಲ್ಲಿ ಗ್ರಾಮೀಣ ರಸ್ತೆಗಳನ್ನ ಹಾಕೊಂಡಿದ್ದೀನಿ. 13 ಕೋಟಿ ಹೆಂಗ ಇಟ್ಕೊಂಡು ಕೂತಿದ್ದಲ್ಲ ಪುಣ್ಯಾತ್ಮ, ನಿನ್ ನಾಚಿಕೆ ಬರಲಿಲ್ಲ? ಮಾತಾಡ್ತಿಲ್ಲ ಅಭಿವೃದ್ಧಿ ಬಗ್ಗೆ. ಇದು ಅಭಿವೃದ್ಧಿ ಅಲ್ಲ. ಇನ್ನು ಬರ್ತೀನಿ, SHDP PWL 20 ಕೋಟಿ ಅನುದಾನಕ್ಕೆ ತಂದಿದ್ದೀನಿ. ಇದು ರಸ್ತೆಗೋಸ್ಕರ, ತಾಲೂಕಿನ ರಸ್ತೆ ಕೆಟ್ಟು ಹೋಗಿ ಹದಗೆಟ್ಟು ಹೋಗಿದ್ವಿ. ಇದು SHDP ಯೋಜನೆ ಅಡಿಯಲ್ಲಿ 20 ಕೋಟಿ. ಮತ್ತು ಅಪೆಂಡಿಕ್ಸ್ ಇವಾಗ ನಾವು ಟೆಂಡರ್ ಮಾಡ್ತಾ ಇದ್ದೀವಿ 25 ಕೋಟಿ ಅಪೆಂಡಿಕ್ಸ್ E. ಇವನಿಗೆ ಈ ಯೋಜನೆನೇ ಗೊತ್ತಿಲ್ಲ ಇವನಿಗೆ.